ಧಾರ್ಮಿಕ ಆಚರಣೆಗಳು ಸಾರ್ವಜನಿಕವಾಗಿ ಅದ್ದೂರಿಯಾಗಿ ಪ್ರದರ್ಶನವಾಗುತ್ತಿರುವುದು ಇತ್ತೀಚಿನ ದಶಕಗಳ ವಿದ್ಯಮಾನ. ಅನೇಕ ಪೂಜಾ ಆಚರಣೆ, ಧಾರ್ಮಿಕ ಯಾತ್ರೆ, ಜಾತಿ ಧರ್ಮಗಳ ಸಮಾವೇಶಗಳು ಸಾರ್ವಜನಿಕ ಹಾಗೂ ಖಾಸಗಿ ಬದುಕಲ್ಲಿ ದೊಡ್ಡದಾಗಿ ವ್ಯಾಪಿಸಿಕೊಳ್ಳುತ್ತಿವೆ. ಈ ಬೆಳವಣಿಗೆಗಳ ಹಿಂದಿರಬಹುದಾದ ಪ್ರಭಾವಗಳೇನು, ಕಾರಣಗಳೇನು? ಈ ಹಿನ್ನೆಲೆಯಲ್ಲಿ ಕರ್ನಾಟಕದ ವಿವಿಧ ಭಾಗಗಳ ಜನರ ವೈಯಕ್ತಿಕ ಧಾರ್ಮಿಕ ಆಚರಣೆ, ದೃಷ್ಟಿಕೋನಗಳ ವೈವಿಧ್ಯವನ್ನು ಈ ವಿಡಿಯೋ ಮಾಲಿಕೆ ಪ್ರಸ್ತುತಪಡಿಸಲು ಯತ್ನಿಸಿದೆ. ಮೈಸೂರು, ಚಾಮರಾಜನಗರ, ಮಹದೇಶ್ವರ ಬೆಟ್ಟ ಹಾಗೂ ಬೆಂಗಳೂರಿನ ಜನರ ಅನಿಸಿಕೆಗಳನ್ನು ಈಗಾಗಲೇ ಮೊದಲ ಹಂತದ ವಿಡಿಯೋಗಳು ದಾಖಲಿಸಿವೆ. ಬಹುಬಗೆಯ ಧಾರ್ಮಿಕ ನಂಬಿಕೆ, ಆಚರಣೆಗಳು ಏಕಕಾಲದಲ್ಲಿ ಜನರ ಬದುಕನ್ನು ಆವರಿಸಿವೆ. ಆದರೆ ರಾಜಕೀಯವಾಗಿ ಒಂದು ದೇವರ ಹೆಸರು ಹೇಳುತ್ತಾ ಒಂದೇ ದಿಕ್ಕಿನ ಸಾಮುದಾಯಿಕ ಧಾರ್ಮಿಕ ಆಚರಣೆಗೆ ಜನರೇನೂ ಆಕರ್ಷಿತರಾಗಿಲ್ಲ, ಶರಣಾಗತರಾಗಿಲ್ಲ ಎಂಬುದು ಇಲ್ಲಿ ಮುಖ್ಯ. ನಿಜಕ್ಕೂ ಜನರಿಗೆ ಧರ್ಮವೆಂಬುದು ದಮನಿಸುವ ಶಕ್ತಿಯಾಗಿಲ್ಲ, ಸಶಕ್ತೀಕರಿಸುವ ಸಾಧನವೂ ಆಗಿಲ್ಲ. ಹೀಗಿದ್ದು ಭರವಸೆ, ಸಾಂತ್ವನ ತರಬಹುದಾದಂತಹ ಹೊಸ ಅನಿರೀಕ್ಷಿತ ಪ್ರಭಾವಗಳನ್ನು ಸ್ವೀಕರಿಸುವ ಮನಸ್ಥಿತಿಯನ್ನು ಜನ ಹೊಂದಿದ್ದಾರೆ ಎಂಬುದು ಈ ಪ್ರಯತ್ನದಲ್ಲಿ ನಾವು ಕಂಡುಕೊಂಡಂತಹ ಅಂಶ.
ನಮಸ್ಕಾರ, ನಾನು ವೈ ಡಿ ಬದಾಮಿ ಅಂತ ರಂಗಭೂಮಿ ಕಲಾವಿದ, ನಿರ್ದೇಶಕ, ನಟ. ನನಗೆ ರಂಗಭೂಮಿನೇ ಒಂದು ಪೂಜೆ, ಇದೇ ಒಂದು ಕಾಯಕವೇ ಒಂದು ಪೂಜೆ ಮಾಡ್ಕೊಂಡಿರೋದು ಎಲ್ಲ. ಈ ನಾವೆಲ್ಲ ಹಿಂದಕ್ಕೆ ಚಿಕ್ಕವರಾಗಿದ್ದಾಗ ದೇವಸ್ಥಾನಗಳಿಗೆಲ್ಲ ಹೋಗ್ತಿದ್ವಿ. ಆನಂತರ ಸಾಂಪ್ರದಾಯಿಕವಾದ ಪೂಜೆ ಪುರಸ್ಕಾರವನ್ನು ಮಾಡ್ತಾಯಿದ್ವಿ. ಆದರೆ ಸಾಣೆಹಳ್ಳಿಗೆ ಬಂದ ನಂತರ ಈ ಶರಣ ಪರಂಪರೆಗೆ ಏನು ಹೊಂದಿಕೊಂಡಿದ್ದೀವಿ, ಅವಾಗ ಅನ್ನಿಸ್ತು, ಹೌದಲ್ಲವ, ನಾವು ಕೂಡ ಈ ರೀತಿ ಲಿಂಗ ಪೂಜೆ ಮಾಡ್ಕೋಬೇಕಲ್ವ ಅಂತೇಳಿ. ಆದರೂ ಕೂಡ ನಾನು ಯಾವುದೇ ಒಂದು ಧರ್ಮ ಸಂಪ್ರದಾಯದ ಬಗ್ಗೆ ಮಾತಾಡ್ತಾ ಇಲ್ಲ. ಆದರೆ ಏನು ಅಂತಂದ್ರೆ ನನಗೆ ಯಾವ್ದು ಸರಿ ಅನ್ನಿಸುತ್ತೆ ಅದನ್ನು ಮಾತಾಡೋಕ್ಕೆ. ಏನು ಅಂತಂದರೆ ಬೆಳಿಗ್ಗೆ ಎದ್ದ ತಕ್ಷಣವೇ ಸ್ನಾನ, ಶಿವಪೂಜೆ ಮುಗಿಸ್ಕೊಂಡು ನನ್ನ ಕಾಯಕವನ್ನು ನಾನು ಮಾಡ್ಕೋತಾ ಇದ್ದೀನಿ. ದೇವಸ್ಥಾನಗಳಿಗೆ ಹೋಗಬೇಕಂತಂದ್ರೆ ನಾವು ದೇವಸ್ಥಾನಗಳಿಗೆ ಹೋಗ್ತೀವಿ. ನಿಜವಾದ ಜಾತ್ಯತೀತವಾದ ಅಂತಂದ್ರೆ ನಾವೇ, ಅಂದರೆ ಎಲ್ಲದಕ್ಕೂ ಹೋಗ್ತೀವಿ, ಎಲ್ಲ ಸಂಪ್ರದಾಯ ಒಪ್ಕೋತೀವಿ. ಯಾಕಂದ್ರೆ ನಾವು ಕಲಾವಿದರು. ಇವತ್ತು ಆ ಧರ್ಮದವ್ರು ಕರೀತಾರೆ, ಈ ಧರ್ಮದವ್ರು ಕರೀತಾರೆ, ನಾವು ಎಲ್ಲಾದರೂ ಕೂಡ ನಾವು ಆ ಕಾಯಕ ಮಾಡಲೇಬೇಕು. ನನ್ನ ಫ್ರೇಮ್ ಚೌಕಟ್ಟಿನಲ್ಲಿ ಏನಿದೆ ನಾ ಅದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ನಾವೆಲ್ಲ ಒಂಥರ ಈ ಸಾಂಸ್ಕೃತಿಕವಾಗಿ ನಾವು ಮುಂಚೂಣಿಯಲ್ಲಿರುವಂಥವ್ರು. ಅಲ್ಲಿ ಏನಾಗುತ್ತೆ ಅಂತಂದರೆ, ನಾನು ಬಂದಂಥ ಜನರಿಗೆ ನಿಮ್ಮ ಧರ್ಮ ಯಾವುದು, ನಿಮ್ಮ ಸಂಪ್ರದಾಯ ಯಾವುದು ಅಂತ ಕೇಳೋಕ್ಕಾಗೋದಿಲ್ಲ. ಅವರಿಗೆ ಅವ್ರ ಮನೋರಂಜನೆ ನೀಡೋದಷ್ಟೇ ನಮ್ಮ ಕೆಲಸ. ಅಲ್ಲಿ ಅಲ್ಲಿ ಈಗ ನಾವು ಒಂದು ಇಪ್ಪತ್ತು ಜನ ಕೆಲಸ ಮಾಡ್ತಾಯಿದ್ದೀವಿ, ಕಲಾವಿದರಾಗಿ ಹಾಕೋತಾರೆ, ನಿನ್ನ ಜಾತಿ ಯಾವುದು, ನಿನ್ನ ಜಾತಿ ಯಾವುದು, ನಾ ಯಾವುದನ್ನ ಕೇಳೋದಿಲ್ಲ. ಹೀಗಾಗಿ ಆ ಪ್ರಶ್ನೆನೇ ಉದ್ಭವಿಸೋದಿಲ್ಲ. ಹಬ್ಬ ಆಚರಣೆಗಳು ನಮ್ಮ ಮನಸ್ಸಿಗೆ ತೃಪ್ತಿ ನೀಡ್ತಕ್ಕಂಥದ್ದು. ಇನ್ನೊಂದು ಏನು ಅಂತಂದರೆ ದಸರಾ ಮಾಡ್ತೀವಿ, ದೀಪಾವಳಿ, ಯುಗಾದಿ ಹಬ್ಬದ ದಿನಗಳಲ್ಲಿ ಪ್ರತಿಯೊಂದು ಕೂಡ ಆ ಹಿಂದಿನವರ ಏನು ಆಚರಣೆ ಮಾಡ್ಕೊಂಡು ಬಂದಿದ್ದಾರೋ ಆ ಆಚರಣೆಯನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ ಬಿಟ್ಟರೆ ಇದರಲ್ಲಿ ಯಾವ ಬದಲಾವಣೆ ಇಲ್ಲ. ಒಂದು ಈ ಈ ಪೀಳಿಗೆಯಿಂದ ಮುಂದಿನ ಪೀಳಿಗೆಗೆ ಒಂದು ಖಂಡಿತ ಬದಲಾವಣೆ ಆಗೇ ಆಗ್ತದೆ. ಆದರೆ ನಾವು ಹಿಂದಕ್ಕೆಲ್ಲ ಮಾಡ್ತಿದ್ವಲ್ಲ ಒಂದು ಐವತ್ತು ಅರವತ್ತು ದಶಕಗಳ ಹಿಂದೆ, ಅವಾಗ ಆಗಿರ್ತಕ್ಕಂಥದ್ದು ಈಗ ಸುಮಾರು ಬದಲಾವಣೆಗಳಾಗಿದ್ದಾವೆ, ಹೊಸ ಹೊಸ ಆವಿಷ್ಕಾರಗಳಾಗಿದ್ದಾವೆ ಆ ಪೂಜೆ ಪುರಸ್ಕಾರಗಳಲ್ಲಿ. ನಾವು ಅದನ್ನು ಈಗೇನು ನಡೀತದೆ ವರ್ತಮಾನದಲ್ಲಿ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಬಿಟ್ಟರೆ ಅದು ನಾವು ಹಿಂದಿಂದೇ ಕೆಲವೊಂದು ಇಟ್ಕೊಂಡು ಮಾತಾಡಕ್ಕೆ ಬರೋದಿಲ್ಲ. ಧರ್ಮ ಅನ್ನೋದು ಅದೊಂದು ಜಾತಿ ಆಗಿರಲಿಲ್ಲ. ಧರ್ಮ ಅನ್ನೋದು ಒಂದು ಜಾತಿ ಅಲ್ವೇ ಅಲ್ಲ. ಸಾವಿರಾರು ವರ್ಷಗಳ ಹಿಂದೆ ನಾವು ಶಿಲಾಯುಗಕ್ಕೆ ಏನಾದರೂ ಹೋದರೆ ಅವಾಗ ಒಂದು ಆ ಧರ್ಮಕ್ಕೆ ಒಂದು ನೀತಿ ಸಂಹಿತೆ ಅಂತಿತ್ತು. ಆ ನಂತರ ಧರ್ಮ ಹೋಗಿ ಜಾತಿಗಳಾಗಿ ಬದಲಾವಣೆಗಳ. ಹೀಗಾಗಿ ಈಗಿನ ಕಾಲಘಟ್ಟದಲ್ಲಿ, ಈಗಿನ ಸಂದರ್ಭದಲ್ಲಿ ಈ ಧರ್ಮದ ಬಗ್ಗೆ, ಜಾತಿಗಳ ಬಗ್ಗೆ ನಾವು ಮಾತನಾಡದೇ ಇರೋದೇ ಒಳ್ಳೆಯದು ಅಂತ.
ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.